ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಬಂಧ. ಕಿತ್ತೂರು ರಾಣಿ ಚೆನ್ನಮ್ಮನ ಈ ಒಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಬಂಧ ನೋಡೋಣ ಬನ್ನಿ. ಕಿತ್ತೂರು ರಾಣಿ ಚೆನ್ನಮ್ಮ ಅಕ್ಟೋಬರ್ ಇಪ್ಪತ್ತ್ಮೂರು ಹದಿನೇಳುನೂರ ಎಪ್ಪತ್ತೆಂಟರಂದು ಭಾರತದ ಕರ್ನಾಟಕದ ಇಂದಿನ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಕಾಕತೀಯ ರಾಜವಂಶದ ರಾಜ ಧೂಳಪ್ಪ ಮತ್ತು ರಾಣಿ ಪದ್ಮಾವತಿಗೆ ಚೆನ್ನಮ್ಮ ಜನಿಸಿದರು. ಇದು ಕರ್ನಾಟಕದ ಒಂದು ಸಣ್ಣ ರಾಜ್ಯವಾಗಿತ್ತು. ಕಾಕತಿ ಅನ್ನೋದು ಒಂದು ಸಣ್ಣ ರಾಜ್ಯ ಅಂದ್ರೆ ಬೆಳಗಾವಿಯಲ್ಲಿ. ಚಿಕ್ಕ ವಯಸ್ಸಿನಲ್ಲೇ ಕುದುರೆಯ ಸವಾರಿ, ಕತ್ತಿ ವರಸೆ ಮತ್ತು ಬಿಲ್ಲುಗಾರಿಕೆಯನ್ನು ಪರಿಣಿತಳಾದಳು. ಚಿಕ್ಕ ವಯಸ್ಸಿನಲ್ಲೇ ಕಿತ್ತೂರು ರಾಣಿ ಚೆನ್ನಮ್ಮ ಬಿಲ್ಲುಗಾರಿಕೆಯನ್ನು ಪರಿಣಿತಳಾದಳು. ಆಡಳಿತ ನಡೆಸುವ ಕಲೆಯನ್ನು ಕಲಿತಳು. ಚೆನ್ನಮ್ಮನ ನಿರಂತರ ಅಭ್ಯಾಸದಿಂದಾಗಿ ಯುದ್ಧ ಕಲೆಯಲ್ಲಿ ನಿಪುಣಳಾದಳು. ಹದಿನೇಳುನೂರ ತೊಂಬತ್ಮೂರರಲ್ಲಿ ಕಿತ್ತೂರಿನ ರಾಜ ಮಲ್ಲಸರ್ಜನೊಂದಿಗೆ ಚೆನ್ನಮ್ಮ ವಿವಾಹವಾದಳು. ರಾಜ ಮಲ್ಲಸರ್ಜರ ಮೊದಲ ಪತ್ನಿ ರಾಣಿ ರುದ್ರಮ್ಮ ಕೂಡ ದೇಸಾಯಿ ವಂಶಕ್ಕೆ ಸೇರಿದವರು. ಕಿತ್ತೂರಿಗೆ ಬಂದ ರಾಣಿ ಚೆನ್ನಮ್ಮ ರಾಣಿ ರುದ್ರಮ್ಮನ ಜೊತೆ ತುಂಬಾ ಸೌಹಾರ್ದ ಸಂಬಂಧ ಬೆಳೆಸಿದಳು. ಅಂದರೆ ಆಲ್ರೆಡಿ ಮಲ್ಲಸರ್ಜನರಿಗೆ ಮೊದ ಮೊದಲೇ ಹೆಂಡತಿ ಇರ್ತಾಳ, ಅವಳ ಹೆಸರೇ ರುದ್ರಮ್ಮ. ಅವಳ ಜೊತೆ ಕಿತ್ತೂರಿನ ನಮ್ಮ ಚೆನ್ನಮ್ಮ ತುಂಬ ಸೌಹಾರ್ದ ಸಂಬಂಧ ಬೆಳೆಸಿದಳು. ಕಿತ್ತೂರು ರಾಣಿ ಹಲವು ವರ್ಷಗಳ ಕಾಲ ಬ್ರಿಟಿಷರ ವಶದಲ್ಲಿದ್ದಳು. ಈ ನಡುವೆ ರಾಣಿಯ ಆಪ್ತ ಹಾಗೂ ವೀರ ಸೇನಾ ನಾಯಕ ಸಂಗೊಳ್ಳಿ ರಾಯಣ್ಣ ಭೂಗತರಾಗಿ ಬ್ರಿಟಿಷರ ಮೇಲೆ ಗೆರಿಲ್ಲಾ ದಾಳಿ ನಡೆಸಿ ರಾಣಿಯನ್ನು ರಕ್ಷಿಸುವ ಪ್ರಯತ್ನಿಸಿದರು. ಇಷ್ಟೇ ಸಿಂಪಲ್ ಆಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಒಂದು ಪುಟ್ಟ ಪ್ರಬಂಧದ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.